ಹಾಂ, ನೋಡ್ರಿ ಎಲ್ಲರೂ ಮಕ್ಕಳೇ, ನೀರು ಅತ್ಯಮೂಲ್ಯ ಸಂಪನ್ಮೂಲ ಅನ್ನೋ ವಿಷಯದ ಮೇಲೆ ನೀವು ಮಾತಾಡಬೇಕು. ಚರ್ಚಾ ಸ್ಪರ್ಧೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೇಕು. ನೀರನ್ನು ನಾವು ಯಾಕೆ ಅತ್ಯಮೂಲ್ಯ ಸಂಪನ್ಮೂಲ ಅಂತ ಕರಿತೀವಿ ಅನ್ನೋದನ್ನು ನೀವು ಒಬ್ಬೊಬ್ಬರೇ ಒಂದೊಂದು ಪಾಯಿಂಟ್ಗಳನ್ನ ಹೇಳ್ತಾ ಹೋಗ್ಬೇಕು. ಹೇಳ್ತೀರಿ? ರೆಡಿ? ರೆಡಿ? ಹಾಂ, ಸರಿ, ಹೇಳ್ರಿ, ಒಬ್ಬೊಬ್ಬರೇ ಹೇಳ್ರಿ.
ನೀರಿದ್ರನ ಜನರು ಬದುಕೋದು.
ನೀರಿದ್ರ ಜನರು ಬದುಕಲು ಸಾಧ್ಯ. ನೆಕ್ಸ್ಟ್.
ನೀರನ್ನು ಹಿತವಾಗಿ ಬಳಸಬಾರದು.
ನೀರನ್ನು ಮಿತವಾಗಿ ಬಳಸಬೇಕು. ನೆಕ್ಸ್ಟ್. ಹಾಂ.
ನೀರು ಕಡಿಮೆಯಾದರೆ ಸಸ್ಯಗಳು ಬೆಳೆಯಲು ಆಗುವುದಿಲ್ಲ.
ನೀರು ಕಡಿಮೆ ಆದರೆ ಸಸ್ಯಗಳ ಬೆಳವಣಿಗೆ ಸಾಧ್ಯವಿಲ್ಲ, ಅದಕ್ಕೆ ನೀರು ಬೇಕು. ಮತ್ತ? ಹೇಳ್ರಿ, ಮತ್ತೆ ಹೇಳ್ತೀರಿ? ಬೇರೆದವ್ರು ಹೇಳ್ರಿ. ಹಾಂ, ಹೇಳುವ.
ನೀರಿದ್ರನ ರೀ ಬೆಳೆಗಳು ಬೆಳ್ಯಾಕ ಸಾಧ್ಯ.
ನೀರಿದ್ರ ಬೆಳೆಗಳನ್ನು ಬೆಳೆಯಲು ಸಾಧ್ಯವಿದೆ. ಮತ್ತ?
ಎಲ್ಲ ಜೀವಿಗಳಿಗೂ ನೀರು ಬೇಕು.
ಎಲ್ಲ ಜೀವಿಗಳಿಗೆ ನೀರು ಬೇಕು.
ಎಲ್ಲ ಕೆಲಸಕ್ಕೆ ನೀರು ಬೇಕು.
ಎಲ್ಲ ಕೆಲಸ ಕಾರ್ಯಗಳಿಗೆ ನೀರು ಬೇಕು. ಹಾಂ, ಹೇಳ ಸೌಮ್ಯ, ಹೇಳ.
ಪಂಚಭೂತಗಳಲ್ಲಿ ನೀರು.
ಪಂಚಭೂತಗಳಲ್ಲಿ ನೀರು ಕೂಡ ಒಂದು. ಪ್ರತಿಯೊಂದು ಈ ಪಂಚಭೂತಗಳಿಂದನ ಆಗಿದೆ ಭೂಮಿ ಮೇಲೆ. ಕುತ್ಕೋ. ಮತ್ತೆ ಬೇರೆದವ್ರು ಹೇಳ್ರಿ ನೋಡೋಣ, ಹೇಳ್ರಿ. ಹಾಂ, ಹೇಳು. ಹಾಂ, ಹೇಳು ಪಲ್ಲವಿ.
ನೀರಿಲ್ಲದೆ ನಾವು ಯಾವುದೇ ಕೆಲಸ ಮಾಡಕ್ ಸಾಧ್ಯ ಇಲ್ಲ.
ನೀರಿಲ್ಲ ಅಂದ್ರೆ ಯಾವ ಕೆಲಸನೂ ಸಾಧ್ಯವಿಲ್ಲ. ಮಾಡ್ತೀರಿ ಯಾವ್ದ್ರ ಕೆಲಸ ಮಾಡ್ತೀರಿ? ಸ್ವಲ್ಪ ನೆನಪು ಮಾಡ್ಕೊಂಡು ನೋಡ್ರಿ, ನೀರಿಲ್ಲ ಅಂದ್ರೆ ಏನು ಸಾಧ್ಯ ಐತಿ, ಸಾಧ್ಯ ಇಲ್ಲ ಅನ್ನೋದು. ಹಾಂ, ಹೇಳುವ.
ನೀರು ಒಂದು ನೈಸರ್ಗಿಕ
ನೀರು ಒಂದು ನೈಸರ್ಗಿಕ ಸಂಪನ್ಮೂಲ. ನಾವೇನಾದ್ರೂ ನಮ್ಮ ಕೈಯಿಂದ ರೆಡಿ ಮಾಡ್ತೇವೆ ನೀರನ್ನ? ಹಾಂ, ಮಾಡ್ತೀವಿ. ಪ್ರಕೃತಿಯಲ್ಲಿ ತನ್ನಿಂತಾನಾಗೆ ನಡೆಯುವಂಥ ಒಂದು ಪ್ರಕ್ರಿಯೆ ಅದ. ಹಾಂ, ಮತ್ತ?
ನೀರನ್ನು ಮಲಿನ ಮಾಡಬಾರದು.
ನೀರನ್ನು ಮಲಿನಗೊಳಿಸಬಾರದು. ಹಾಂ.
ಹಾಂ, ಹೇಳುವ ಖುಷಿ.
ನೀರಿನಲ್ಲಿ ಕಸ
ನೀರಿನಲ್ಲಿ ಕಸವನ್ನು ಹಾಕಬಾರದು.
ನೀರು ನಮ್ಮೆಲ್ಲರ ಹಕ್ಕು.
ನೀರನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಹೊಣೆ.
ಜನರಿಗೆ ನೀರು ತುಂಬಾ ಅಗತ್ಯ.
ಎಲ್ಲ ಜನರಿಗೆ ಅಷ್ಟಲ್ಲ, ಪ್ರತಿ ಜೀವಿಗಳಿಗೂ ನೀರು ಅತಿ ಅಗತ್ಯ. ಹಾಂ,
ನೀರಿಲ್ಲದರೆ ಬದುಕೇ ದುರಸ್ತರ.
Very good. ನೀರಿಲ್ಲದಿದ್ರೆ ಬದುಕೇ ದೂರಸ್ತರ. ನೀರಿಲ್ಲ ಅನ್ನೋ ಜೀವನ ನೆನೆಸ್ಕೊಂಡು ನೋಡ್ರಿ, ಎಷ್ಟು ದಿನ ನಾವು ನೀರು ಕುಡಿದೇ ಬದುಕಕ್ಕೆ ಸಾಧ್ಯ ಐತಿ? ಐತೆನಾ? ಐತಿ. ಒಂದು ಮೀನನ್ನ ನೀರಿಂದ ಹೊರತೆಗಿರಿ, ಹೆಂಗೆ ಒದ್ದಾಡಿ ಸಾಯ್ತತ್ಲ ಅದ ನೀ ಮೀನು, ಹೌದಲ್ಲ? ಹಂಗ ಪ್ರತಿಯೊಂದು ಜೀವಿಗೂ ನೀರು ಬೇಕಾ ಬೇಕು. ಸ್ವಲ್ಪ ನೀರಡಿಕೆ ಆದಾಗ ನಾವು ಎಷ್ಟೊತ್ತು ತಡ್ಕೋತೇವೆ ನಾವು ನೀರಡಿಕೆಯನ್ನ? ಏನಾದರೂ ಬೇಕಲ್ಲ ಕುಡಿಯಾಕ, ಹೌದಲ್ಲ? ಇಲ್ಲಾಂದ್ರೆ ಏನಾಕೈತಿ? ಉಸಿರು ಕಟ್ಟಿ ಕಟ್ಟಿ ಏನಾಗ್ತೈತೆ? ನಾವು ನೀರು ಕುಡಿಲಿಲ್ಲ ಅಂತಂದ್ರ ಸತ್ತು ಹೋಗ್ತೇವೆ, ಹೌದಿಲ್ಲ? ಹೇಳ್ರಿ ಮತ್ತ.
ಸ್ನಾನ ಮಾಡಲು ಮತ್ತು ಅಡಿಗೆ ಮಾಡಲು ತುಂಬಾ ಅಗತ್ಯ.
ಸ್ನಾನ ಮಾಡಲು, ಅಡುಗೆ ಮಾಡಲು, ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ನೀರು ಬೇಕು. ನೀರಿಲ್ಲ ಅಂದ್ರೆ ಯಾವ ಕೆಲಸಗಳು ಸಾಧ್ಯನೇ ಇಲ್ಲ. ನಾವು ಏನು ನಿದ್ದೆ ಮಾಡ್ತೇವಲ್ಲ, ಆ ನಿದ್ದೆ ಮಾಡುವಾಗ ಅಷ್ಟ ಏನ ನೀರನ್ನು ನಾವು ಕೈಯೊಳಗೆ ಇಟ್ಕೊಂಡು ಕೆಲಸ ಮಾಡಂಗಿಲ್ಲ. ಅದಿಲ್ಲದೆ ಇದ್ರ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ನೀರಿಂದನ ಶುರು ಮಾಡ್ತೇವೆ ನಾವು.
ನದಿಯು ನಾಗರಿಕರ
ನದಿಗಳು ನಾಗರಿಕತೆಯ ತೊಟ್ಟಿಲು. ಹಾಗಾದ್ರೆ ನದಿಗಳು ತುಂಬಬೇಕಂದ್ರೆ ಏನಾಗಬೇಕು? ಮಳೆ ಆಗ್ಬೇಕು, ಹೌದಾ? ಮಳೆ ಆಗ್ಬೇಕಂತಂದ್ರೆ ಏನ್ ಮಾಡ್ಬೇಕು ನಾವ? ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಗಿಡ ಮರಗಳನ್ನ ಬೆಳೆಸ್ಬೇಕು. ಗಿಡ ಮರಗಳನ್ನ ಬೆಳೆಸಿದಾಗ ಏನಾಕತಿ? ಮಳೆ ಏನಾಕತಿ? ಬರಕ ಸಹಕಾರಿ. ಹೆಂಗಾಕತಿ? ಹಾ, ಜಲಚಕ್ರದ ಇದು ಗೊತ್ತತ್ಲ, ನಿಯಮ ಗೊತ್ತತ್ಲ ನಿಮಗ? ಹೆಂಗ ಭೂಮಿ ಮೇಲಿರುವಂತ ನೀರು ಎಲ್ಲ ಸೂರ್ಯನ ಬಿಸಿಲಿಗೆ ಕಾದು ಆವಿಯಾಗಿ ಮೇಲೆ ಹೋಗ್ತೈತಿ. ಮೇಲೆ ಹೋದ ನೀರು ಏನಾಕೈತಿ? ಮೋಡ ಆಗ್ತೈತಿ. ಮೋಡ ಆಗಿದ್ದು ಇದ ಗಿಡ ಮರಗಳ ತಂಪಿನಿಂದ, ಅವು ಬಿಡುವಂತ ವಾಯುವಿನಿಂದ ತಂಪಾಗಿ ಏನಾಕೈತಿ? ಆ ಮೋಡಗಳು ಮಳೆಯಾಗಿ ಸುರಿತಾವ್. ಆ ಸುರಿದಂತ ನೀರು ನಮ್ಮ ಭೂಮಿ ಮೇಲಿನ ಎಲ್ಲ ಪಾತ್ರೆಗಳನ್ನ ತುಂಬ್ಕೋತಾವ್, ಹೌದು? ಆ ನೀರನ್ನು ನಾವೆಲ್ಲ ಜೀವರಾಶಿಗಳು ಬಳಕೆ ಮಾಡ್ಕೋತೇವೆ. ಹೇಳ್ರಿ ಮತ್ತ.
ಜಲವು ಸಕಲ ಜೀವರಾಶಿಗಳ ರಕ್ಷಕ.
ಜಲವು ಸಕಲ ಜೀವರಾಶಿಗಳ ರಕ್ಷಕ. ಆದ ಕಾರಣ ನೀರು ಒಂದು ಅತ್ಯಮೂಲ್ಯ ಸಂಪನ್ಮೂಲ. ಮತ್ತೆ ಯಾರು ಹೇಳ್ತಾರೆ? ಹಾ, ಹೇಳುವ ಕಾವೇರಿ.
ಎಲ್ಲ ಜೀವಿಗಳಿಗೂ ನೀರು ಬೇಕು.
ಎಲ್ಲ ಜೀವಿಗಳಿಗೂ ನೀರು ಬೇಕೇ ಬೇಕು.
ನೀರಿಗೆ ಜಾತಿ ಮತವಿಲ್ಲ.
ನೀರಿಗೆ ಜಾತಿ ಮತವಿಲ್ಲ. ನೋಡ್ರಿ, ನಾವು ಮನುಷ್ಯರಷ್ಟ ಮಾಡ್ತೇವೆ ಜಾತಿ, ಧರ್ಮ, ಭಾಷೆ, ಶ್ರೀಮಂತ ಬಡವ ಅನ್ನೋ ಭೇದ ಭಾವ. ಆದ್ರೆ ನೀರೇನಾದರೂ ನೀನು ಆ ಜಾತಿ ಈ ಜಾತಿ, ನೀ ಆ ಧರ್ಮ, ನಿಂದ ಆ ಭಾಷೆ, ನೀನು ಬಡವ ಶ್ರೀಮಂತ, ನನ್ನನ್ನು ಕುಡಿಬೇಡ, ನನ್ನ ಸ್ನಾನ ಮಾಡಬೇಡ, ಆಮೇಲೆ ನನ್ನನ್ನು ಬಳಸಬೇಡ ಅಂತ ಏನಾದರೂ ಹೇಳ್ತೈತೆನಾ? ಇಲ್ಲ. ನೀರಿಗೆ ಯಾವುದೇ ಜಾತಿ ಮತವಿಲ್ಲ. ಮತ್ತೆ ಹೇಳ್ರಿ. ಹಾ, ಹೇಳುವ.
ನೀರನ್ನು ಪೃಥ್ವಿಯನ್ನು ರಕ್ಷಿಸಿ.
ನೀರನ್ನು ಉಳಿಸಬೇಕು, ಪೃಥ್ವಿಯನ್ನು ರಕ್ಷಿಸಬೇಕು. ನಾವು ನೀರನ್ನು ಉಳಿಸಿದ್ರೆ ಮಾತ್ರ ಈ ಪೃಥ್ವಿ ಅಂದ್ರೆ ಭೂಮಿಯನ್ನು ಉಳಿಸೋಕೆ ಸಾಧ್ಯ ಐತಿ, ಇಲ್ಲ ಅಂದ್ರೆ ಇಲ್ಲ. ನೋಡ್ರಿ, ಅಂಡರ್ಸ್ಟ್ಯಾಂಡ್ ಆಯ್ತಾ? ಅರ್ಥ ಆಯ್ತಾ ನಿಮ್ಗೆ? ನೀರು ಒಂದು ಏಕೆ ಸಂಪನ್ಮೂಲ, ಅತ್ಯಮೂಲ್ಯವಾದಂಥ ಸಂಪನ್ಮೂಲ. ಒಮ್ಮೆ ಮುಗಿದು ಹೋದ್ರೆ ಮತ್ತೆ ನಾವು ಅದನ್ನು ಪಡ್ಕೊಳ್ಳೋದು ಬಹಳಷ್ಟು ಕಠಿಣ, ಹೌದಿಲ್ಲ? ಅದಕ್ಕಾಗಿ ನಾವು ನೀರನ್ನು ಉಳಿಸ್ಕೋಬೇಕಂದ್ರೆ ಹೆಚ್ಚು ಹೆಚ್ಚು ಗಿಡ ಮರಗಳನ್ನ ಬೆಳೆಸ್ಬೇಕು, ಇರುವಂಥ ನೀರನ್ನು ಸಂರಕ್ಷಣೆ ಮಾಡಬೇಕು. ಹೇಳುವ.
ಶುದ್ಧ ನೀರನ್ನು ಕುಡಿಯಬೇಕು.
ಶುದ್ಧ ನೀರನ್ನು ನಾವು ಕುಡಿಬೇಕಂತಂದ್ರೆ ಅದು ನೀರನ್ನು ನಾವು ಕಾಯ್ಕೋಬೇಕಲ್ಲ, ಭೂಮಿ ಮೇಲೆ ಇರಾಕ್ ನೋಡ್ಕೋಬೇಕು ನಾವು ಮೊದಲು ಸರಿಯಾಗಿ ಅದನ್ನು. ಅವಾಗ ಶುದ್ಧ ನೀರು ತನ್ನಿಂದ ತಾನಾಗೆ ನಮಗೆ ಸಿಗ್ತೈತಿ. ಹೇಳುವ.
ನೀರು ಒಂದು ಅದ್ಭುತ ಕಾವ್ಯ.
ನೀರು ಒಂದು ಅದ್ಭುತ ಕಾವ್ಯ, ಹೌದು. ಹೆಂಗ ಒಂದು ನೀರು ನಮ್ಮ ಭೂಮಿ ಮೇಲೆ ನಾವು ನೋಡಕ್ಕೆ ನಾವು ಸಿಗ್ತೈತೆ ಅಂದ್ರನ ಅದ್ರ ಹಿಂದಿನ ಒಂದು ರಹಸ್ಯವನ್ನ, ನಡೆಯುವಂಥ ಒಂದು ಪ್ರಕೃತಿಯಲ್ಲಿ ನಡೆಯುವಂಥ ಒಂದು ರೋಚಕವಾದಂಥ ಸಂಗತಿಯನ್ನು ನೀವು ಅರ್ಥ ಮಾಡ್ಕೊಂಡಾಗ, ಓದಿದಾಗ ಏನಾಕೈತಿ? ಅದು ಅದ್ಭುತ ಕಾವ್ಯ ಅನ್ನೋದು ಗೊತ್ತಾಕೈತಿ, ಹೌದಾ?
ನೀರನ್ನು ಸ್ವಚ್ಛತೆಯಿಂದ ಇಟ್ಟುಕೊಳ್ಳಬೇಕು.
ನೀರನ್ನು ಸ್ವಚ್ಛತೆಯಿಂದ ಇಟ್ಟುಕೊಳ್ಳಬೇಕು. ಹಾಗಾದ್ರ ನೀರಿನ ಬಗ್ಗೆ ಸಾಕಷ್ಟು ಅಂಶಗಳನ್ನು ಹೇಳಿದರಿ. ಇನ್ನೂ ಏನಾದರೂ ಬಿಟ್ಟು ಹೋಗಿದ್ರೆ ಏನು ಮಾಡ್ರಿ? ಮತ್ತ ಪಾಯಿಂಟ್ ಮಾಡ್ರಿ, ನೆಕ್ಸ್ಟ್ ಅವಧಿಯೊಳಗೆ ಹೇಳುವಂತ್ರ. ಅರ್ಥ ಆಯ್ತಾ? ಹಾಗಾದ್ರೆ ನೀರು ಅತ್ಯಮೂಲ್ಯ ಸಂಪನ್ಮೂಲ, ಅದರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನೋದು ಈ ಚರ್ಚೆಯ ಮೂಲಕ ನಿಮಗೆಲ್ಲ ಅರ್ಥ ಆಗೈತೆ ಅಂತ ನಾನು ತಿಳ್ಕೊಳ್ತೀನಿ.